ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to Lucky Lakshmi channel. ಇವತ್ತಿನ ವಿಡಿಯೋದಲ್ಲಿ ನಾವು second P U C Kannada important ಕ್ವಶನ್ನ ನೋಡೋಣ. ಫಸ್ಟ್ ಪದ್ಯ ಕದಡಿದ ಸಲಿಲಂ ತಿಳಿವಂದದೆ, ಆ ಪದ್ಯದಲ್ಲಿ ಬರುವ ಇಂಪಾರ್ಟೆಂಟ್ ಕ್ವಶನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಎಲ್ರಿಗೂ ತೋರಿಸ್ಕೊಡ್ತೀನಿ. ಎಲ್ಲರೂ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಓದ್ಕೊಳ್ಳೋಕ್ಕೆ ಇಂಪಾರ್ಟೆಂಟ್ ಕ್ವಶನ್ನ. ಪದ್ಯಭಾಗ ಕದಡಿದ ಸಲಿಲಂ ತಿಳಿವಂದದೆ, ಕವಿ ನಾಗಚಂದ್ರ, ಕಾವ್ಯ ರಾಮಚಂದ್ರ ಚರಿತ ಪುರಾಣಂ. ಕವಿ ನಾಗಚಂದ್ರ ಅನ್ನೋ ಕವಿ ಈ ಪದ್ಯನ ಬರೆದಿದ್ದಾನೆ. ಕಾವ್ಯ ರಾಮಚಂದ್ರ ಚರಿತ ಪುರಾಣಂ ಎಂಬ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಈ ಪದ್ಯದಲ್ಲಿ ಸಂದರ್ಭ ಯಾವ್ದು ಇಂಪಾರ್ಟೆಂಟ್ ಅಂತ ನೋಡೋಣ ಇವಾಗ. ಮೊದಲನೇ ಸಂದರ್ಭ ಬಂದ್ಬಿಟ್ಟು ಎನಂ ಕೇಳಪೇನೋ ಪೊಲ್ಲ ವಾರ್ತೆಯ ನಿನ್ನ. ಉತ್ತರ, ಈ ವಾಕ್ಯವನ್ನು ಅಭಿನವ ಪಂಪನೆಂದು ಕರೆಯಲ್ಪಡುವ ನಾಗಚಂದ್ರ ರಚಿಸಿರುವ ರಾಮಚಂದ್ರ ಚರಿತ ಪುರಾಣಂ ಎಂಬ ಕಾವ್ಯದಿಂದ ಆಯ್ದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇದೇನು ಮೂರು ಲೈನ್ ಇದೆಯಲ್ಲ, ಈ ಮೂರು ಲೈನ್ ಈ ಪದ್ಯದಲ್ಲಿ ಯಾವುದೇ ಸಂದರ್ಭ ಕೊಟ್ಟರು ಇದು ಮೂರು ಲೈನ್ ಇದೇ ಥರ ಬರಿಬೇಕು ನೀವು. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಅಂದರೆ, ಈ ಮಾತನ್ನು ಸೀತೆಯು ತನಗೆ ತಾನೇ ಹೇಳಿಕೊಳ್ಳುತ್ತಾಳೆ. ಯಾವ ಸಂದರ್ಭದಲ್ಲಂದರೆ, ಪ್ರಮದವನಕ್ಕೆ ಬಂದ ರಾವಣನ ವೀರ ಸೌಂದರ್ಯವನ್ನು ಕಚರ ಕಾಂತೆಯರು ಸೀತೆಗೆ ತೋರಿಸಿದಾಗ ಸೀತೆ ಹೀಗೆಂದುಕೊಂಡಳು. ವಿವರಣೆ: ಕಚರ ಕಾಂತೆಯರು ತೋರಿದ ರಾವಣನ ವೀರ ಸೌಂದರ್ಯವು ಪತಿಭಕ್ತಿಯ ಸದ್ಭಾವನೆಯನ್ನು ಹೊಂದಿದ ಸೀತೆಗೆ ಹುಲ್ಲಕಡ್ಡಿಯ ಸಮವೆನಿಸಿತು. ಆಕೆ ರಾವಣನನ್ನು ಕಂಡು ಈತ ರಾಮ ಲಕ್ಷ್ಮಣರ ಬಗ್ಗೆ ಯಾವ ಕೆಟ್ಟ ವಾರ್ತೆಯನ್ನು ಹೇಳಿಬಿಡುವನೋ, ನಾನು ಏನು ಕೇಳಬೇಕಾದೀತೋ ಎಂಬ ಭಯದಿಂದ ತಲ್ಲಣಗೊಂಡಳು. ನಾನು ತೋರಿಸಿದ್ನಲ್ಲ ಒಂದನೇ ಸಂದರ್ಭದಲ್ಲಿ, ಅದು ಮೂರು ಲೈನು ಎಲ್ಲ ಸಂದರ್ಭಕ್ಕೂ ಸೇಮ್ ಅದನ್ನೇ ಬರಿಬೇಕು. ನೆಕ್ಸ್ಟ್ ಆನ್ಸರ್ ಚೇಂಜಸ್ ಆಗುತ್ತೆ. ನಿಮಗೆ ಆನ್ಸರ್ಸ್ ಎಲ್ಲ ಕಳಿಸಿರ್ತಾರೆ ಕಾಲೇಜ್ ಕಡೆಯಿಂದ, ಆನ್ಸರ್ ಎಲ್ಲ ನಿಮಗೆ ಗೊತ್ತಿರುತ್ತೆ, ಪಿ ಡಿ ಎಫ್ ಮಾಡಿ ಕಳಿಸಿರ್ತಾರೆ. ಸೊ ಇದರಲ್ಲಿ ನಾನು ಆನ್ಸರ್ ಏನು ಹೇಳೋಕ್ಕೆ ಹೋಗಲ್ಲ, ಬರೀ ಕ್ವಶನ್ಸ್ ಯಾವ್ದ್ಯಾವ್ದು ಇಂಪಾರ್ಟೆಂಟು ಆ ಕ್ವಶನ್ಸ್ನ ಹೇಳ್ತಾ ಹೋಗ್ತೀನಿ. ಸೆಕೆಂಡ್ ಸಂದರ್ಭ ಬಂದುಬಿಟ್ಟು ಅಸಾಧ್ಯಮಪ್ಪ ಮರುಮಿಕ್ಕವಿಲ್ಲ, ಈ ಸಂದರ್ಭನೂ ಇಂಪಾರ್ಟೆಂಟ್ ನಿಮಗೆ ಎಕ್ಸಾಮ್ಗೆ. ಮೂರನೇದು ಬಂದುಬಿಟ್ಟು ಅಪೇಕ್ಷಿಸುವೇನು ಗುಣಹಾನಿಯನ್ನೇ ಪಾಪದಿಂ, ಈ ಸಂದರ್ಭನೂ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಎರಡು ಮೂರು ವಾಕ್ಯಗಳಲ್ಲಿ ನೋಡೋದಂದರೆ, ಫಸ್ಟ್ ಕ್ವಶನ್ ಬಂದುಬಿಟ್ಟು ಬಹುರೂಪಿಣಿ ವಿದ್ಯೆಯು ರಾವಣಿಗೆ ಏನೆಂದು ಆಶ್ವಾಸನೆ ಇತ್ತಿತು, ಈ ಕ್ವಶನ್ನು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಎರಡನೇ ಪ್ರಶ್ನೆ ಬಂದುಬಿಟ್ಟು ಸೀತೆಯ ತಲ್ಲಣಕ್ಕೆ ಕಾರಣವೇನು, ಈ ಕ್ವಶನ್ನು ಇಂಪಾರ್ಟೆಂಟು. ಮೂರನೇದು ಈಗಲೇ ಸೀತೆಯನ್ನು ರಾಮನಿಗೊಪ್ಪಿಸಲು ರಾವಣ ಬಯಸಲಿಲ್ಲವೇಕೆ? ನಾಲ್ಕನೇ ಕ್ವಶನ್ ಬಂದುಬಿಟ್ಟು ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಇದಿಷ್ಟು ಕ್ವಶನ್ಸು ಎರಡು ಮೂರು ವಾಕ್ಯದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಯಾವ್ದು ಇಂಪಾರ್ಟೆಂಟ್ ಅಂತ ನೋಡೋದಾದರೆ, ಮೊದಲನೇ ಕ್ವಶನ್ ಬಂದುಬಿಟ್ಟು ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ?
ಅಥವಾ ವಿವರಿಸಿದ್ದಾನೆ? ಈ ಕ್ವಶನ್ ಇಂಪಾರ್ಟೆಂಟ್ ಆಗಿರುತ್ತೆ. ಎರಡನೇ ಕ್ವಶನ್ ಬಂದುಬಿಟ್ಟು, ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ? ಈ ಕ್ವಶನ್ನು ಇಂಪಾರ್ಟೆಂಟ್ ನಿಮಗೆ. ನೋಡೋದಲ್ಲ ಗೈಸ್, ಇದಿಷ್ಟು ಎಲ್ಲ ಇಂಪಾರ್ಟೆಂಟ್ ಕ್ವಶನ್ನ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಎಲ್ಲರೂ ಇದಿಷ್ಟು ಕ್ವಶನ್ನ ಓದ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ.